ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲರಿಗೂ ಸ್ವಾಗತ. ಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ನನ್ನ ಆತ್ಮೀಯ ಮಿತ್ರರಾದಂತಹ ಕೆ.ವಿ. ಪ್ರಭಾಕರ್ ಅವರು ಈ ಸಮಾರಂಭವನ್ನು ಉದ್ಘಾಟಿಸಲಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಈ ಸಮಾರಂಭದ ವೇದಿಕೆ RP Samba Sadashiva Reddy ಅವರಿಗೂ ಸ್ವಾಗತ. ಫೆಡರೇಷನ್ ಆಫ್ ಇಂಡಿಯಾದ ಪ್ರಧಾನ ಕಾರ್ಯದರ್ಶಿ ಎಂ ಶ್ರೀಧರರಾಜ್ ಅವರಿಗೂ ಸ್ವಾಗತ. ಭಾರತೀಯ ಪತ್ರಕರ್ತರ ಒಕ್ಕೂಟದ ಆನಂದ್ ಪುಲಿಪುಲು ಅವರಿಗೂ ಉಪಾಧ್ಯಕ್ಷರಾದ ಅವರಿಗೂ ಸ್ವಾಗತ.
ಸರ್, ಒಂದು 10 ನಿಮಿಷ ಪ್ರಭಾಕರ್ ಬರ್ತಿದ್ದಾರೆ, ಅವ್ರ ಜೊತೆ ಬಂದ್ಬಿಡ್ತೀನಿ ಸರ್.
ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಚೆನ್ನೈನ ಶ್ರೀ ಭೂಪತಿ ಅವರಿಗೂ ಸ್ವಾಗತ.
ಈಗ ಶುರುವಾಗಿದೆ ಸರ್, ಬಂದ್ಬಿಡ್ತೀನಿ.
ಸದಸ್ಯರು.
ಪತ್ರಕರ್ತರಿಗೆ, ಹಿರಿಯ ಪತ್ರಕರ್ತರಿಗೆ ಮಾಶಾಸನ ಇದು ಬಹಳ ಪ್ರಮುಖವಾದಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏರಿಕೆ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಈ ಸೌಲಭ್ಯ ಪಡೆಯೋದಕ್ಕೆ ಹಿರಿಯ ಪತ್ರಕರ್ತರಿಗೆ ತೊಡಗಿಸ್ಕೊಂಡ್ರು. ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ಸಮರ್ಥವಾಗಿ ನಿಭಾಯಿಸಿದವರು. ಸಿದ್ದರಾಮಯ್ಯ ಅವರ ನೆರಳಿನಂತಾನೆ ಕಾರ್ಯನಿರ್ವಹಿಸಿದಂಥವ್ರು. ಸಿದ್ದರಾಮಯ್ಯ ಅವರು ವಿಪಕ್ಷ ನಾಯಕರಾಗಿದ್ದಾಗಲೂ ಕೂಡ ಅವರ ಜೊತೆ ಗಟ್ಟಿಯಾಗಿ ನಿಂತರು. ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲೂ ಕೂಡ ಮಾಧ್ಯಮ ಸಲಹೆಗಾರರಾಗಿ ನಿಯೋಜಿತರಾಗಿದ್ದಾರೆ. ಅನುದಿನ 16ರಿಂದ 18 ಗಂಟೆಗಳ ಕಾಲ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಹಲವಾರು ಯೋಗಕ್ಷೇಮಗಳನ್ನು ನೋಡ್ಕೊಳ್ತಾ ಬಂದಿದ್ದಾರೆ. ಹಲವಾರು ಸಮಸ್ಯೆಗಳನ್ನು ಕೂಡ ಬಗೆಹರಿಸಿದ್ದಾರೆ. ಅವರು ಮಾಧ್ಯಮ ಸಂಸ್ಥೆಗಳಿಗೆ ನಾನಾ ಹಂತಗಳಲ್ಲಿ ನೆರವಾಗಿದ್ದಾರೆ. ಹಲವಾರು ಪತ್ರಕರ್ತರಿಗೆ ಪ್ರಮುಖವಾಗಿ ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆ ಆದರೂ ಕೂಡ ಅವರು ಅವರಿಗೆ ಸ್ಪಂದಿಸುವಂತ ಕೆಲಸ ಮಾಡಿದ್ದಾರೆ. ಪತ್ರಿಕಾ ಹಂಚಿಕೆದಾರರ ಬಗ್ಗೆನೂ ಕೂಡ ವಿಶೇಷ ಕಾಳಜಿ ವಹಿಸಿ ಹಲವಾರು ಪತ್ರಕರ್ತ ಸ್ನೇಹಿ ಉಪಕ್ರಮಗಳನ್ನು ಅವರು ಜಾರಿಗೊಳಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಮ್ಮ ಯುವ ಸಮೂಹದ ಕಣ್ಮಣಿ ಪ್ರಭಾಕರ್ ಅವರು ಈಗ ನಮ್ಮ
ಪತ್ರಕರ್ತರ ಸಮಾವೇಶದ ವೇದಿಕೆಯಲ್ಲಿ ಆಸೀನರಾಗಿರುವ ಹಿರಿಯ ಪತ್ರಕರ್ತರ ವೇದಿಕೆಯ ಅಧ್ಯಕ್ಷರಾದಂತಹ ಶ್ರೀಯುತ RP Samba Sadashiva ರೆಡ್ಡಿಯವರೇ, ಅಂತಹ ಶ್ರೀಯುತ MA Ponnappa ಅವರೇ, ನೆರೆ ರಾಜ್ಯದಿಂದ ಆಗಮಿಸಿರುವಂತಹ ಚಕ್ಕುಟ್ಟಿ ಅವರೇ, ಆನಂದಮ್ಮ ಅವರೇ, ಹಿರಿಯ ಪತ್ರಕರ್ತರು ಮಾಧ್ಯಮ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಸಿದ್ದರಾಜು ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಶಾಂತಕುಮಾರಿ ಅವರೇ, ಜನಾರ್ದನ್ ರವರೇ, ಭೂಪತಿ ಅವರೇ, MS Rajendra Kumar ಅವರೇ, ವೆಂಕಟೇಶ್ ಪ್ರಸಾದ್ ಅವರೇ, ಹಾಗೂ ಇಲ್ಲಿ ಸೇರಿರುವ ನಿಜವಾಗ್ಲೂ ಕೂಡ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಆದರೆ ಈಗ ನಾವೇನಾಗಿದೆ, ಅಚ್ಚುಮಳೆ ಕಾಲದಿಂದ ನಾವು ತಂತ್ರಜ್ಞಾನ ಬೆಳೀತಾ ಬೆಳೀತಾ ಪ್ರಿಂಟ್ ಮೀಡಿಯಾ ಆಯಿತು, ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು, ಈಗ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಅದರಲ್ಲೂ ಕೂಡ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ನೀವು ಯಾವುದನ್ನು ಸತ್ಯದ ತಲೆ ಮೇಲೆ ಹೊಡೆದಿದ್ದ ಥರ ಸುಳ್ಳು ಸುದ್ದಿಗಳನ್ನು, ವಿಡಿಯೋಗಳನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಈಗ ಹೊಸ ಜನ್ರೇಷನ್ ಪತ್ರಕರ್ತರಲ್ಲಿ ಏನು ಅಂತಂದರೆ ಅವಸರ ಜಾಸ್ತಿ, ಬ್ರೇಕಿಂಗ್ ನ್ಯೂಸ್ ಕೊಡಬೇಕು ಅವರು. ಅದು ಸತ್ಯನೋ ಸುಳ್ಳೋ ಯಾವುದು ಕೂಡ ಆಲೋಚನೆ ಮಾಡಲ್ಲ. ಆಲೋಚನೆ ಮಾಡೋಕ್ಕೆ ಅವ್ರಿಗೆ ಟೈಮ್ ಕೂಡ ಇರೋದಿಲ್ಲ. ಸುದ್ದಿ ಕೊಟ್ಬಿಟ್ಟು ಪ್ರಸಾರ ಆದಮೇಲೆ ಅದು ಸತ್ಯನಾ ಅಥವಾ ಸುಳ್ಳ ಅಂತ ಪರೀಕ್ಷೆ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸುಳ್ಳಾಗಿದ್ರೂ ಕೂಡ ಅದನ್ನು ಸತ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅದನ್ನು ಸಮರ್ಥನೆ ಮಾಡ್ಕೊಳ್ಳುವಂಥ ಪ್ರಯತ್ನ. ಇದು ನಿಜವಾಗ್ಲೂ ಕೂಡ ನಮ್ಮ ಪತ್ರಿಕೋದ್ಯಮಕ್ಕೆ ಒಂದು ಮಾರಕ ಅಂತಲೇ ಹೇಳಬೇಕು. ಯಾಕೆಂತಂದರೆ ಕರ್ನಾಟಕದ ಪತ್ರಿಕೋದ್ಯಮ ಅಂತಂದರೆ ಹಲವಾರು ಹಿರಿಯ ಪತ್ರಕರ್ತರು ಇಲ್ಲಿ ಕೆಲಸ ಮಾಡಿದ್ದಾರೆ. ಡಿ.ವಿ. ಗುಂಡಪ್ಪನವ್ರು ಇರ್ಬೋದು, ನಮ್ಮ ಶ್ಯಾಮರಾಯರು ಇರ್ಬೋದು, ಖಾದ್ರಿ ಶ್ಯಾಮಣ್ಣವ್ರು ಇರ್ಬೋದು, ಅಂಥ ದಿಗ್ಗಜರನ್ನು ನೋಡಿದಂತಹ ಕನ್ನಡ ಪತ್ರಿಕೋದ್ಯಮ ಇವತ್ತು ವಿಶ್ವಾಸಾರ್ಹತೆನ ಎಲ್ಲೋ ಒಂದು ಕಡೆ ಕುಸಿತಾ ಇರುವಂಥ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಕಲಿಸೋದಕ್ಕೆ ಯಾರೂ ಗುರುಗಳಿಲ್ಲ. ಈಗೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೆಲ್ಲ ಹೊಸ ತಲೆಮಾರಿನ ಹುಡುಗರು ಬಂದ್ಬಿಟ್ಟಿದ್ದಾರೆ. ಕೈಯಲ್ಲಿ ಮೈಕ್ ಇಟ್ಕೊಂಡಿದ್ದ ತಕ್ಷಣ ಬರೀ ಪ್ರಶ್ನೆ ಕೇಳೋದೊಂದೇ ಅವ್ರಿಗೆ ಅಭ್ಯಾಸ, ಅದು ಬಿಟ್ಟರೆ ಬೇರೆ ಯಾವುದೇ ಸುದ್ದಿಗಳನ್ನು. ಈಗ ಪತ್ರಿಕೋದ್ಯಮ ಅಂತಂದರೆ ಏನು, ಜನರು ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ಕೆಲಸ ಮಾಡಬೇಕು, ನೊಂದವರ ರಾಯಭಾರಿಗಳಾಗಿ ಪತ್ರಕರ್ತರು ಕೆಲಸ ಮಾಡಬೇಕು. ಆದರೆ ಪತ್ರಿಕೆಗಳಲ್ಲೇ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೇ ಆಗಲಿ ಇವತ್ತು ಜನಸಾಮಾನ್ಯರಿಗೆ ಸಂಬಂಧಪಟ್ಟಿದ್ದ ಯಾವುದೇ ಸುದ್ದಿಗಳನ್ನು ನೀವು ನೋಡೋದು ಬಹಳನೇ ಅಪರೂಪ. ಈಗೇನಿದ್ರು ಸ್ಟೇಟ್ಮೆಂಟ್ ಓರಿಯೆಂಟ್ ಜರ್ನಲಿಸಮ್, ಬೆಳಗ್ಗೆ ಎದ್ದೇಳೋದು, ರಾತ್ರಿ ಆದಮೇಲೆ ಹಿರಿಯ ಪತ್ರಕರ್ತರುಗಳು ಕಾಣಿಸೋದೇ ಅಪರೂಪ. ಮೊದಲಾದರೆ ಪ್ರೆಸ್ ಕ್ಲಬ್ನಲ್ಲಿ ಕಾಣಿಸ್ತಾ ಇದ್ರು, ಈಗ ಅಲ್ಲಲ್ಲಿ ಹುಡುಕುವಂಥ ಪರಿಸ್ಥಿತಿ. ಯಾಕೆ ಅಂತಂದರೆ ಅವರು ಮನೆಯಲ್ಲಿ ಅವರು ಮಕ್ಕಳು ಮೊಮ್ಮಕ್ಕಳ ಜೊತೆ ವಿಶ್ರಾಂತಿ ಜೀವನವನ್ನು ಕಳೆಯುವಂಥ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ನಮಗೆ ಹಿರಿಯ ಪತ್ರಕರ್ತರುಗಳು ಸಿಗೋದಿಲ್ಲ ಈಗ ನೋಡೋದಕ್ಕೆ. ಆದರೆ ಇವತ್ತು ಪ್ರೆಸ್ ಕ್ಲಬ್ನಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಅದು ಎಲ್ಲ ಒಂದೇ ಕಡೆ ಸೇರಿರೋದು ನೋಡಿದ್ರೆ ಒಂಥರ ಇದು ಯೂನಿವರ್ಸಿಟಿ ನೋಡಿದ ಅನುಭವ ಆಗ್ತಾ ಇದೆ.
2001ನೇ ಇಸ್ವಿನಲ್ಲಿ ಒಂದು 10 ಜನ ಸೇರಿಕೊಂಡು ಇದು ಸ್ಥಾಪನೆ ಮಾಡಿದ್ರು. ಅದರಲ್ಲಿ ಸಂಸ್ಥಾಪಕರಲ್ಲಿ ಒಬ್ಬರು ಮಾತ್ರ ನಮ್ಮೊಟ್ಟಿಗೆ ಇದ್ದಾರೆ ಇವಾಗ, ನಮ್ಮ ಮುಂದೆ ಬಾಲ್ ಫ್ರೆಂಡು ಇಲ್ಲೇ ಕೂತಿದ್ದಾರೆ. 82 ವರ್ಷ ಅವ್ರಿಗೆ ವಯಸ್ಸು. 2002ರಲ್ಲಿ ಒಂದು ರಾಮನಗರ ಲೋಕದಲ್ಲಿ ಅಡ್ಹಾಕ್ ಸಮಿತಿ ರಚನೆ ಮಾಡಿದ್ರು. ಸ್ಥಾಪಕ ಅಧ್ಯಕ್ಷರು ಶ್ರೀಧರಾಚಾರಿ ಆದರು. ತದನಂತರ 2004-5 ಸಾಲಿಗೆ ಒಂದು ಕಾರ್ಯಕಾರಿ ಸಮಿತಿ ಮಾಡಿ ನಮ್ಮ ಟಿ ನಾಗರಾಜ್ ಅವರು ಅಧ್ಯಕ್ಷ ಆದರು. ತದನಂತರ ಅವರು ವಿದೇಶ ಪ್ರವಾಸದಿಂದ ಲಾಂಗ್ ಗ್ಯಾಪ್ ಆಗಿರೋದ್ರಿಂದ ನೆಕ್ಸ್ಟು ಇವರಿಗೆ ಶ್ರೀಧರಾಚಾರ್ಯಗೆ ಮಾಡಿದ್ದಾಯಿತು. ಅದಾದಮೇಲೆ ದೇವನಾಥ್ ಆದರು, ಅದಾದಮೇಲೆ ಕೃಷ್ಣಪ್ಪ ಅವರಾದರು, ಅದಾದಮೇಲೆ ಲಾಸ್ಟ್ ಸೆಪ್ಟೆಂಬರ್ನಲ್ಲಿ ನಾವು ಹೊಸ ಆಡಳಿತ ಮಂಡಳಿ ರಚಿಸಿ ಇವಾಗ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಪೆನ್ಷನ್ ಬಗ್ಗೆ ಇವತ್ತು ನಮ್ಮ ಮಾಧ್ಯಮ ಸಲಹೆಗಾರರು ಬಂದಿದ್ದಾರೆ, CM. ನಾನೊಂದು ಮನವಿ ಕೊಡಬೇಕು, ಮನವಿ ಓದ್ಬಿಟ್ಟು ಕೊಡ್ತೀನಿ. ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ಮಾನ್ಯರೇ, ವಿಷಯ ಪತ್ರಕರ್ತರ ಮಾಶಾಸನ ಕುರಿತು. ರಾಜ್ಯದ ವಿವಿಧ ಮುದ್ರಣ ಹಾಗೂ ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಕಾರ್ಯನಿರ್ವಹಿಸಿ ಸರ್ಕಾರ ಮತ್ತು ಸಮಾಜದ ಒಳಿತಿಗಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಪತ್ರಕರ್ತರು ನಿವೃತ್ತಿಯ ನಂತರ ಯಾವುದೇ ಆದಾಯ ಇಲ್ಲದೆ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದನ್ನು ಮನಗಂಡು ನಮ್ಮ ರಾಜ್ಯ ಸರ್ಕಾರ ಅವರಿಗೆ ಮಾಶಾಸನ ನೀಡಿ ನೆರವಾಗುತ್ತಿರುವುದನ್ನು ನಾವು ಕೃತಜ್ಞತೆಯಿಂದ ನೆನೆಯುತ್ತೀವಿ. ಆದರೆ ಈ ಮಾಶಾಸನ ಪಡೆಯಲು ಸರ್ಕಾರ ಅನೇಕ ಷರತ್ತುಗಳನ್ನು ವಿಧಿಸಿದೆ. ಈ ಷರತ್ತುಗಳಿಂದಾಗಿ ಕರ್ನಾಟಕದ ಎಲ್ಲ ಅರ್ಹ ನಿವೃತ್ತ ಪತ್ರಕರ್ತರಿಗೆ ಮಾಶಾಸನ ಸಿಗುತ್ತಿಲ್ಲ. ಹಾಗಾಗಿ ಮಾಶಾಸನ ನೀಡಿಕೆಗೆ ಸಂಬಂಧಿಸಿದಂತೆ 60 ವರ್ಷ ಹಾಗೂ ರಾಜ್ಯ ಸರ್ಕಾರದ ಮಾಧ್ಯಮ ಪಟ್ಟಿಯಲ್ಲಿ ಇರುವ ಯಾವುದೇ ಮಾಧ್ಯಮಗಳಲ್ಲಿ ಮುದ್ರಣ ಹಾಗೂ ವಿದ್ಯುನ್ಮಾನ 20 ವರ್ಷಗಳ ಸೇವಾವಧಿ ಪೂರ್ಣಗೊಳಿಸಿರಬೇಕು ಎನ್ನುವ ಷರತ್ತುಗಳಷ್ಟೇ ಪರಿಗಣಿಸಬೇಕು ಎಂದು ನಾವು ಈ ಸಂಘದ ವತಿಯಿಂದ ಮನವಿ ಮಾಡ್ತೀನಿ.